ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ Tuition ಹುಡುಗರು ಬಂದಾರ, ಅವ್ರಿಗೆ Tuition ತೊಗೊಂತೀನಿ ಬರ್ರಿ. ಹಾಯ್ ಎಲ್ಲರಿಗೂ. ಹಾಂ, ಏನು ಮಾಡಾತೀರಿ? ಏನು ಮಾಡಾತೀರಲ್ಲ? ಅಭ್ಯಾಸ ಮಾಡಾತೀನಿ. ಹೇಳಿದೆಲ್ಲ ವರ್ಕ್ ಕಲ್ಕೊಂಬಂದಿರಿ? ನಿನ್ನೆ ಬಂದಿರ್ಲಿಲ್ಲಲ್ಲ ಯಾಕ ನಾಲ್ಕು ಜನ,
ಊಟ ಮಾಡಿ ಬರೋದು ಲೇಟ್ ಆಕಕ್ಕ, ಅದಕ್ಕೆ.
ಅದಕ್ಕೆ ಬಂದಿರಲಿಲ್ಲ. ಊಟ ಸಂಪಾಗೈತಿ ಅದಕ್ಕೆ ಬ ಊಟ ಸಂಪಾಗೈತಿ ಅದಕ್ಕೆ ಬಂದಿರ್ ತಗೋ, ಹೋಗಿ ಮಕ್ಕೊಂಡಿರಿ, ಹೌದಿಲ್ಲ? ಹಾಂ. ಆಮೇಲೆ ನಿನ್ನೆ ಫೋನ್ ಹಚ್ಚಿದ್ದೆ ನಾನು, ಹಲೋ ಹಲೋ ಅಂತ ಅನ್ನಕತ್ತಿದ್ರಲ್ಲ, ಕೇಳಿಸ್ಲಿಲ್ಲ.
ಇಲ್ಲ.
ನಾ ಮಾತಾಡಿದ್ ಕೇಳಿಸ್ಲಿಲ್ಲ.
ಇಲ್ಲಕ್ಕ.
ಹ್ಞೂ,
ನಾಲ್ಕು ಎಪ್ಪತ್ನಾಲ್ಕು.
ಹಲೋ ಹಲೋ ಅಂದೆ, ನೀವೇನು ಹಲೋ ಹಲೋ ಅನ್ನತ್ತಿದ್ರೆ ನಾ ಮಾತಾಡಿದ ಕೇಳಿಸ್ಕೊತಾಗೈತೇನೋ. ಇರಲಿ ಬಿಡು. ಮತ್ತು ಶ್ರಾವಣಿ ಹೋಮ್ವರ್ಕ್ ಮಾಡ್ಕೊಂಬಂದು ಮಗ್ಗಿಲಿ ತನ ಬರ್ತಾವ,
ಹದಿನಾಲ್ಕು.
ಜೋರು ಮಾತಾಡ್ಬೇಕ. ಹಾಂ ಹ್ಞೂ. ಮತ್ತೆ ಯಾರು ಬಂದಿಲ್ಲ ಇವತ್ತು? ವೈಷ್ಣವ್, ವಿಶಾಲ್, ಆದ್ಯ. ಹ್ಞೂ, ಮೂರು ಜನ ಊರಿಗೆ ಹೋಗ್ಯಾರ. ಒಂದ ಊರಿಗೆ ಹೋಗ್ಯಾರ, ಒಂದ ಊರಿಗೆ ಹೋಗ್ಯಾರ, ಸಿಗ್ತಾರೆ ನಾವು ಮೂರು ಜನ, ಅದಿಲ್ಲ? ಹಾಂ, ವರ್ಡ್ಸ್ ಕಲ್ಕೊಂಬಂದಿಲ್ಲ? ನಿನಗೆ ಮಗ್ಗಿಲೆ ತನ ಬರ್ತಾವ.
ಹದಿನಾರು.
ಹದಿನಾರು ಹೇಳಿ ನೋಡೋಣ.
ಹದಿನಾರು ಒಂದು ಹದಿನಾರು, ಹದಿನಾರು ಎರಡು ಮೂವತ್ತೆರಡು, ಹದಿನಾರು ಮೂರು ನಲ್ವತ್ತೆಂಟು, ಹದಿನಾರು ನಾಲ್ಕು ಅರವತ್ನಾಲ್ಕು, ಹದಿನಾರು ಐದು ಎಂಬತ್ತು, ಹದಿನಾರು ಆರು ತೊಂಬತ್ತಾರು, ಹದಿನಾರು ಏಳು ಒಂದೂರ ಹನ್ನೆರಡು, ಹದಿನಾರು ಎಂಟು ಒಂದೂರ ಇಪ್ಪತ್ತೆಂಟು, ಹದಿನಾರು ಒಂಬತ್ತಲೇ ಒಂದೂರ ನಲ್ವತ್ನಾಲ್ಕು, ಹದಿನಾರು ಹತ್ತು ಒಂದೂರ ಅರವತ್ತು.
Yes, okay. ನೀನು ನಿನ್ನೆ ಬುಕ್ ತಂದಿದ್ದು ಇಂಗ್ಲೀಷ್, ನೀ ಬರ್ತಿ ಬರ್ತಿ ಅಂತ ಕಾದೆ, ಬರಲೇ ಇಲ್ಲ. ನಾ ಕೆಳಗಿಟ್ಟು ಬಂದೆ, ಈಗೂ ತರಲಿಲ್ಲ. ಆಕಿ ಅಪೂರ್ವ ಯಾವಾಗ ಬರ್ತಾಳಪ್ಪ? ಸೋಮವಾರ ಬರ್ತಾಳ.
ಸೋಮವಾರ.
ಹ್ಞೂ. ಏ ಆಕಿ ಯಾಕೆ ಅಷ್ಟು ಹಿಂದೆ ಕುಂತಾಳೆ? ಮುಂದೆ ಬರ್ರಿ, ಎದ್ದು ಇಲ್ಲಿ ಕುಂದ್ರ ಬೈ. ಇಲ್ಲಿ ಚಾಪೆ ಯಾಕೆ ಹಂಗೆ ಹಚ್ಚಿರಿ? ಬ್ಯಾಗ್ ತೊಗೊಂಬ ಅದ್ನ. ಹಿಂದೆ ಕುಂತು ಬಿಡ್ತಾಳೆ, ನಂಗೆ ಹೇಳೋದು ಬೇಡ ಈಗ ಕೇಳೋದು ಬೇಡ ಅಂತಂದು. ಹಿಂದೆ ಕುಂದಿರ್ತಿ ಹೋಗಿ ಅಲ್ಲಿ ಏನಿಟ್ಟಿ ಅಲ್ಲಿ ಗಂಟು. ಹದಿನಾಲ್ಕರದೇಳ ಮಗ್ಗಿ.
ಹದಿನಾಲ್ಕು ಒಂದು ಹದಿನಾಲ್ಕು, ಹದಿನಾಲ್ಕು ಎರಡು ಇಪ್ಪತ್ತೆಂಟು, ಹದಿನಾಲ್ಕು ಮೂರು ನಲ್ವತ್ತೆರಡು, ಹದಿನಾಲ್ಕು ನಾಲ್ಕು ಐವತ್ತಾರು, ಹದಿನಾಲ್ಕು ಐದು ಎಪ್ಪತ್ತು, ಹದಿನಾಲ್ಕು ಆರು ಎಂಬತ್ನಾಲ್ಕು, ಹದಿನಾಲ್ಕು ಏಳು ತೊಂಬತ್ತೆಂಟು, ಹದಿನಾಲ್ಕು ಎಂಟು ಒಂದೂರ ಹನ್ನೆರಡು, ಹದಿನಾಲ್ಕು ಒಂಬತ್ತಲೇ ನೂರ ಇಪ್ಪತ್ತಾರು, ಹದಿನಾಲ್ಕು ಹತ್ತು ಒಂದೂರ ನಾಲ್ಕು.
ಹ್ಞೂ, ಹದಿನೈದು ಬರಲ್ಲ. ಮತ್ತೇನು ಮಾಡ್ತಿ? ಕಲಿಬೇಕು.
ಇಪ್ಪತ್ತರ ತನಕ ಬರ್ತೈತಿ ನಿಂಗ?
ಇಲ್ಲಕ್ಕ, ಹದಿನೈದು ಹದಿನೈದರ ಮಗ್ಗಿ
ಎಲ್ಲಿ ತನ? ಹಾ ಕಲ್ತಿ ಹೇಳ.
ಹದಿನೈದು ಹತ್ತು ಹದಿನೈದು ಹದಿನೈದು ಎರಡು ಮೂವತ್ತು, ಹದಿನೈದು ಮೂರು ನಲವತ್ತೈದು, ಹದಿನೈದು ನಾಲ್ಕು ಅರವತ್ತು, ಹದಿನೈದು ಐದು ಎಪ್ಪತ್ತೈದು, ಹದಿನೈದು ಆರು ತೊಂಬತ್ತು, ಹದಿನೈದು ಹದಿನೈದು ಏಳು ಹದಿನೇಳು ಹದಿನೈದು ಏಳು ನೂರ ಐದು, ಹದಿನೈದು ಎಂಟು ನೂರ ಇಪ್ಪತ್ತು, ಹದಿನೈದು ಮೂರು ಒಂದುನೂರ ಮೂವತ್ತೈದು, ಹದಿನೈದು ಹತ್ತು ಒಂದೂರ ಐವತ್ತು.
ಏ ಇದನ್ನ ಏನದು ಮ್ಯಾಥ್ಸ್ ಬುಕ್ ತಂದಿ?
ಮನ್ಯಾಗ.
ಮನ್ಯಾಗ ಪೂಜೆ ಮಾಡ.
ನಾಲ್ಕು.
ನೀನ ಏನ್ ಬರೀ ಸಂಡೆ ಮಂಡೆ ಬರೀ ಎಲ್ಲಿ ತನಕ ಕಲ್ತಿ?
ತೋರಿಸ್ತೇನೆ.
ಬರೀ ವಾ ಒಂದೆರಡು ಅಂತ ಎಲ್ಲಿ ತನಕ ಬರ್ತಾವ? ಐದ್ನೂರು ತನ. ಹದಿನೈದರ ಮಗ್ಗಿ ಒಂದು ಹಾಕ್ಕೊಡ್ಬೇಕು. ಹ್ಞೂ ಅದನ್ನೊಂದು ಹಾಕ್ಕೊಡ್ತೇನಂತ, ಅದನ್ನು ಕಲಿಯಂತಿ. ಈಗ ಪಟ್ ಎರಡನೇ ಕ್ಲಾಸ್ ಅಲ್ಲ ನೀನು?
ಹಾಂ.
ಒಂದು ಪಾಸ್ ಎರಡು. ಯಾವ ಸ್ಕೂಲಿಂದ ಅದ ಇದು? ಎಂತ ಎಂಥ ಸ್ಕೂಲ್ ಅದು? ನಿಂದ ಅದನ?
ಹಾಂ, ಈಗ ಹಚ್ಚಾಕ.
ಅಲ್ಲೇ ಯಾಕ?
ಮುಗೀತು ನಂದು ಚೌಡಿ. ಎಂಟನೇ ಮಟ ಲಾಸ್ಟ್.
ಹಾಂ ಹಾಂ ಬೇರೆ ಸ್ಕೂಲಿಗೆ ಹೋಗ್ಬೇಕಿತ್ತು.
ನಮ್ಮ ಮಮ್ಮಿ ಬೇರೆ ಸಾಲಿಗೆ.
ಈಕಿನ ಹೇಳಲ್ಲ, ಅವ್ರ ಮಮ್ಮಿ ಹೇಳ್ಯಾರ ಶ್ರಾವಣಿ.
ಅಕ್ಕ.
ಈಕಿನ ಹಚ್ಚ ಅಂದಳಿ ಮಮ್ಮಿ ಹಚ್ತಾರಂತ.
ನಮ್ಮ ಅಪ್ಪ ನಮ್ಮ ಮಮ್ಮಿ ಅಲ್ಲೇ ಹಚ್ಚಾರ.
ಹೌದಾ?
ಅಕ್ಕ ಅಕ್ಕ ಬ್ಯಾರೆ ಕಡೆ ಸರಸ್ವತಿ ಶಾಲೆಗೆ ಹಚ್ಚಬೇಕನ್ನತಿ.
ಅಭ್ಯಾಸ ಮಾಡಿ. ಹಾಂ ಚಲೋ ಹೇಳ್ತಾರಲ್ಲಿ ಏನಪ್ಪ ನಂಗೆ ಗೊತ್ತಿಲ್ಲ. ಹ್ಞೂ ಅಭ್ಯಾಸ ಮಾಡ್ರಿ. ಓಕೆ ಬಾಯ್ ಎಲ್ಲರಿಗೂ.
ಬಾಯ್.
ಹ್ಞೂ ಬಾಯ್.